ಏನು ಮಾಡಕತ್ತಿ ಈಗ ನೀನು ಅದನ್ನ? ಡಬ್ಬಿದ ಕಿತ್ ಕ್ಯಾಸ್ ಇದಕ್ಕೆ ಪ್ಯಾನ್ ಮಾಡಕತ್ತೇನೆ. ಈ ಡಬ್ಬಿದ ಕಿತ್ತಿ ಇದು ಇದಕ್ಕೆ ಹಾಕದನ ಈಗ. ಇಲ್ಲಿ ಐತಲ್ಲ, ಇದನ್ನ ಏನು ಮಾಡೋದು? ಮಿಷನ್ ಅಲ್ಲೈತಲ್ಲ, ಅದು ಸುಟ್ಟೈತಿ. ಈ ಡಬ್ಬಿದ ಕಿತ್ತಿ ಈಗ ಇದಕ್ಕೆ ಹಾಕ್ಬೇಕು. ಈಗ ಒಂದು ಬಕೆಟು ನೀರು ತುಂಬ್ಕೊಂಬರ್ಬೇಕು ಎತ್ತಿಗೆ ಕುಡಿಯಾಕ. ಕುಡ್ಸಿಲ್ಲ ಮುಂಜಾನೆ, ಕುಡ್ಸಿದ್ವಿ ಕಾಲೇಜು. ಏನೂ ಹೊಲಸಿಲ್ಲ. ಎತ್ತೋದು ಭಾಳ ಕಷ್ಟ. ತೊಗೊಂಡು ಹೊಂಟೀನಿ, ನೀರು ಕುಡ್ಸಕ್ಕೆ ತೊಗೊಂಡು ಹೋಗ್ಬೇಕಪ್ಪ. ಎಷ್ಟು ವಜ್ಜೆ ಐತು ಮರಯ. ರೆಡಿ ಆತನೇ ಈಗದ? ರೆಡಿ ಆಗಿಲ್ಲ ನಾ.
ಒಳಗೆ ಹೋಗೋಣ ಒಂದು ಹೊರಗೆ.
ಆ ಡಬ್ಬಿದೆಲ್ಲ ಕಿತ್ಕಾಸ ಇದು ಈ ಫ್ಯಾನ್ ಮಾಡಕತ್ತಾನೆ. ಅದು ಆಗುತ್ತೇನಿಲ್ಲ ಗೊತ್ತಿಲ್ಲ. ಏನೋ ಏನೋ ಒಗ್ಸಾಕತ್ತಾನೆ ಅದು. ಹೋತಾನೆ ಈಗ ಅದು. ಇನ್ನೂ ಕುಂತೇ ಇಲ್ಲ ಅದು.
ಗೊತ್ತಿಲ್ಲ.
ಹೋಗೋವಲ್ದದು.
ಕರೆಕ್ಟ್ ಇದ್ರಾಗ ಕುಂದ್ರಬೇಕಲ್ಲ.
ಮೊದಲ ಬಿಚ್ಚಬಾರ್ದಾಗಿತ್ತು ಅದನ್ನು.
ಅವು ಮ್ಯಾಕ್ ಇದ್ದಾಳ್ತಾವ ಪದಸ.
ಅವತ್ತು ಬ್ಯಾಟ್ರಿ ಹಾಳು ಮಾಡಿದ್ದೆ, ಇವತ್ತು ಇದನ್ನ ಹಾಳು ಮಾಡಿದ್ದು.
ಯಾಕೆ?
ಮಾಡಗ ಮಗಡ ಹೊಸ ಮಗಡ ಹಾಕೊಂಡಳ. ಓ ಟೀನವ, ಈಕಿ ಟೀನವ, ಈಕಿ ಹೊಸ ಮಡಗ ಹಾಕೊಂಡಳ. ಇದು ಏನಿದು? ಮಡಗ ಮಗಡ ಮಗಡ ಮಗಡ. ಏ ಮಸ್ತ್ ಕಾಣ್ತಿ.
ಈಗ ನೋಡು, ಮಸ್ತ್ ಕಾಣಕತ್ತಿ. ಇವಾಗ ಇಲ್ಲಿ ಮೂವಿ ಹೆಂಗೈತೆ ನೋಡು.
ಅದು ತೆರ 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 ತೆರದಾಗಿರ್ತೈತೆ ಹಂಗತೆ.
ಇದು ಅದಕ್ಕೆ ಪೈಪ್ ಹಾಕ್ಯಾರ ಅದನ್ನ. ಅದು ಭಾಳ ದಿವಸ ಬರಗಲ್ಲ ಅದು.
ಲೇ ಮಗಡಗಡೆ ಹಾಕಿದ್ರೆ ಮಡಗಡೆ. ಓ, ಚಿಗು, ಚಿಗು.
ಹೊಸ ಮಗಡ ತಂದಿತ್ತು ಇವತ್ತು. ಈ ಚಿಟ್ಟಿಗೊಂದು,
ಅದು ನೋಡಿ ಹೆಂಗ್ ನೋಡುತ್ತೆ, ಬೂಸಿ ನೋಡುತ್ತ.
ಚಿಟಿ ಚಿಟಿ ಎಲ್ಲಿ ಹೊಡಿಲಿ?
ಏಯ್ ತಂಬಲೇ.
ಚಿಟ್ಟಿಯಾರ ಅವುಗ ಇವಾಗ ನೀಲಿದು, ನೀಲಿದಲ್ಲ ಹಸಿರು ಇದು, ಅದಕ್ಕೆ ಕೆಂಪುದು.
ಅಕ್ಕಿಗೆ ಕೆಂಪು. ಕಾಕ ಜಿಡಟಿಗೆ ತಗೊಳಕತ್ತಿ. ಖುಷಿ ಆಗೈತಿ. ಎರಡು ಸ್ಪೀಡ್ ಐತಿ.
ಚಲೋ ಆತಲ್ಲ ಈಗ ಅದು.
ಯಪ್ಪ, ಕೈ ಹಿಡ್ಕೊಳ್ಳೋದಾಗ
ಮಸ್ತ್ ಸ್ಪೀಡ್ ತಿರ್ಗತ್ತದ.
ಇಲ್ಲಿ ಕೈ ಇಟ್ಟಿದ್ದಲ್ಲ ತಿರ್ಗಾ ಹೊತ್ತಾಗ.
ಇದಕ್ಕೆ ಇಷ್ಟು ರೆಕ್ಕೆ, ಇಲ್ಲಿ ರೆಕ್ಕೆ ಕಟ್ಟಿ ಬಿಡೋದಪ್ಪ. ಅದು ತಿರುಗಿದಂಗೆಲ್ಲ.
ಗಾಳಿ ಬಂದಂಗಲ್ಲ ಬಿಟ್ಟತ್ರಿ.
ಹ್ಞೂ.
ಹಂಗ ರಂಗ ಮಾಡಕ್ ನೋಡಿ, ಅದ್ರಾಗ ಸ್ಪೂನ್ ಬಿಡುತ್ತೆ. ಬಡದ್ರ ಬಡಿಯತ್ತ.
ಇವತ್ತು ನಮ್ಮೂರ ಕಡೆ ಚಿರತೆ ಬಂದೈತೆ ಅನ್ನೋ ಒಂದು ಸುದ್ದಿ. ಏನಾಯಿತೋ ಏನು ಬಿಡ್ತೋ ಗೊತ್ತಿಲ್ಲ, ನಾವು ಕರ್ ನೋಡಿಲ್ಲ. ಯಾರೋ ಹೇಳ್ತಾರೆ ಚಿರತೆ ಬಂದೈತೆ ಚಿರತೆ ಬಂದೈತೆ ಅಂತ. ಅದಕ್ಕೆ ಸ್ವಲ್ಪ ಹುಷಾರಾಗಿರ್ಬೇಕು ಎಲ್ಲ ಕಡೆನೂ. ದನಗಳನ್ನು ಹೊರಗೆ ಕಟ್ಟಿರ್ತಾ ಅವುಗಳನ್ನು ಸ್ವಲ್ಪ ಅದ್ರ ಕಡೆ ನೆದರಿರಲಿ. ಹೇಳೋಕ್ಕಾಗಲ್ಲ, ಈ ಥರ ಬಂದ್ರೆ ರೈತರಿಗೆ ಭಾಳ ಸಮಸ್ಯೆ ಆಗುತ್ತೆ. ಅದು ಯಾವಾಗ ಅಟ್ಯಾಕ್ ಮಾಡುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಹುಷಾರಾಗಿರ್ಬೇಕು. ನೈಟ್ ಏನು ಮಾಡಿದಾರೆ ಅಂತಂದ್ರೆ ಹೊಲಕ್ಕೆ ಹೋಗಿದ್ದಾರೆ ಮುದೇನೂರು ಸೈಡು. ಅಲ್ಲಿ ಮೆಕ್ಕೆಜೋಳದಾಗ ಅದು ಇರೋದ್ರಿಂದ ಅಲ್ಲಿ ಕಂಡಿಸ್ಕೊಂಡಿಂದ ಒಬ್ಬೊಬ್ಬರು ಹೋದಾಗ ಅವ್ರನ್ನ ಅಲ್ಲೇ ಕಡ್ದು ಹಾಕಿದೆ ಅಂತ ಸುದ್ದಿ ಅಷ್ಟೇ. ಅದು ಗೊತ್ತಿಲ್ಲ ಇನ್ನೂ ಹೆಂಗಿತ್ತು ಏನು ಪೂರ್ತಿ ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ. ಆ ವಾಟ್ಸಪ್ ಸ್ಟೇಟಸಲ್ಲಿ ಮಾತ್ರ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ ಅಷ್ಟೆ. ಟೀ.